ಮಹಿಳೆಯರಿಂದಲೇ ವಿಶಿಷ್ಟ ರಥೋತ್ಸವ, ಗೋಟಖಂಡ್ಕಿ ಗ್ರಾಮದಲ್ಲಿ ವಿಜೃಂಭಣೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಗೋಟಖಂಡ್ಕಿ ಗ್ರಾಮದಲ್ಲಿ ನಡೆದ ಶ್ರೀಮನ್ ಮಹಾದೇವಿಯ ನೂರ ಅರವತ್ತೆರಡನೇ ಮಹಾಪುರಾಣ ಮಹಾಮಂಗಲ ಹಾಗೂ ರಥೋತ್ಸವವು ಭಕ್ತಿ, ಶ್ರದ್ಧೆ, ಸಡಗರ ಸಂಭ್ರಮದಿಂದ ಸಂಜೆ ನಡೆಯಿತು. ಈ ರಥೋತ್ಸವದ ವಿಶೇಷ ಅಂದರೆ ರಥವನ್ನ ಸಂಪೂರ್ಣವಾಗಿ ಮಹಿಳೆಯರೇ ಎಳೆದು ಸಂಪ್ರದಾಯಕ್ಕೆ ಹೊಸ ಭಾಷ್ಯ ಬರೆದರು. ಮಹಿಳೆಯರ ಶ್ರಮದ ಫಲ ರಥ. ಗ್ರಾಮದಿಂದ ಮದುವೆಯಾಗಿ ಗಂಡನ ಮನೆಗೆ ಹೋದ ಹೆಣ್ಣುಮಕ್ಕಳು ಸೇರಿ ತಮ್ಮ ತವರಿಗೆ ಒಳಿತು ಬಯಸಿ ಶಾಸ್ತ್ರೋಕ್ತವಾಗಿ ಎರಡು ಸಾವಿರದ ಮೂರರಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ದೇಣಿಗೆ ನೀಡಿ ತೇರಿನ ಮನೆ ಹಾಗೂ ತೇರನ್ನ ನಿರ್ಮಿಸಿದ್ರು. ಮಹಿಳೆಯರು ನಿರ್ಮಿಸಿದ ರಥವನ್ನ ಮಹಿಳೆಯರೇ ಎಳೆದ್ರೆ ಸೌಭಾಗ್ಯ ಹೆಚ್ಚುತ್ತದೆ ಎಂಬ ಹಿರಿಯರ ನಿರ್ಧಾರದಂತೆ ಅಂದಿನಿಂದ ಮಹಿಳೆಯರಿಗೆ ರಥ ಎಳೆಯುವ ಅಧಿಕಾರ ಹಾಗೂ ಗೌರವ ದೊರೆಯಿತು. ಕಾರ್ತಿಕ ಮಾಸದಲ್ಲಿ ಹೆಣ್ಮಕ್ಳಿಗೆ ಅಗ್ರಸ್ಥಾನ. ಪ್ರತಿ ವರ್ಷ ಕಾರ್ತಿಕ ಶುದ್ಧ ತ್ರಯೋದಶಿಯಂದು ಗ್ರಾಮದಲ್ಲಿ ಹುಟ್ಟಿ ಮದುವೆಯಾಗಿ ಹೋದ ಹೆಣ್ಮಕ್ಳಿಗೆ ರಥದ ಹಗ್ಗ ಹಿಡಿಯುವಲ್ಲಿ ಅಗ್ರಸ್ಥಾನ ನೀಡಲಾಗ್ತದೆ. ಗ್ರಾಮದ ಸಚ್ಚಿದಾನಂದ ಮಠದಿಂದ ಒಂದು ಕಿಲೋಮೀಟರ್ ದೂರದ ಪಾದಗಟ್ಟಿದವರಿಗೆ ರಥವನ್ನ ಹರ್ಷೋದ್ಗಾರದ ಮಧ್ಯೆ ಎಳೆ ರೇವಣಸಿದ್ದಪ್ಪ ಪೂಜಾರಿಯವರ ಮನೆಯಿಂದ ತುಪ್ಪದ ಗಡಿಗೆ ಮತ್ತು ತುಂಬಿಗಿಯ ಸಂಗನಗೌಡರ ಮನೆಯಿಂದ ತಂದ ಮಿಣಿಯನ್ನ ವಿಜೃಂಭಣೆಯಿಂದ ಮೆರವಣಿಗೆಯಲ್ಲಿ ತರಲಾಯಿತು. ಅಲ್ಲದೆ ಶ್ರೀಮನ್ ಮಹಾದೇವಿಯ ಬೆಳ್ಳಿ ಮೂರ್ತಿಯ ಮೆರವಣಿಗೆಯು ಕುಂಭ ಕಳಶ ಮತ್ತು ಸಕಲ ವಾದ್ಯದೊಂದಿಗೆ ಜರುಗಿತು. ರಮೇಶ್ ಪ್ರಭು ಚೌಹಾಣ, DHRUTHI NEWS, Talikote.
ಹುಡುಗರು ಸುಮ್ಮನೆ ಜಗತ್ತವಪ್ಪ ಅಂದೈತಿ ಏನು ಮುಟ್ಬಾರ್ದು ಅದನ್ನ.
ಮುಟ್ಬಾರ್ದು. ಸುಮ್ಮನೆ ಯಾರು ಯಾರು ಹೇಳ್ತಾರ ಅವ್ರು.
ಯಾ ಜಗಿದ್ರೆ ಬಂದ್ಬಿಡ್ತಾನ.